ನಮಸ್ತೆ my dear friends, gods and masters. So ಎಲ್ಲರಿಗೂ ಕೂಡ ಯುವ ಧ್ಯಾನ ಶಕ್ತಿ ಚಾನಲ್ಗೆ ಸ್ವಾಗತ, ಸುಸ್ವಾಗತ ಮಾಸ್ಟರ್ಸ್. ಎಸ್, ಪ್ರತಿನಿತ್ಯ ಧ್ಯಾನದಿಂದ ನಾನು ಕಲಿತಿರುವಂಥ ಅಂಶಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಸೊ ಇದೇ ರೀತಿ ಆ ಶಿಕ್ಷಕರ ದಿನಾಚರಣೆ ಇರುವಂಥ ಸಮಯದಲ್ಲಿ ಸೊ ನಾನು ಧ್ಯಾನ ಮಾಡಿದಾಗ ನನಗೆ ಬಂದಿರುವಂಥ ಕೆಲವೊಂದಿಷ್ಟು ಥಾಟ್ಸ್ಗಳನ್ನ ಈಗ ನಿಮ್ಮ ಜೊತೆಲಿ ಹಂಚ್ಕೋತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ತಿಳ್ಕೊಳ್ಳೋಣ ಏನು ಗುರುವಿನ ಮಹತ್ವ ಅನ್ನೋದನ್ನ. ಸೊ ಅದ್ರ ಟೈಟಲ್ ಬಂದ್ಬಿಟ್ಟು ಶ್ವಾಸವೆಂಬ ಗುರುವಿನ ಮಹತ್ವ ಅಂತ. ಸೊ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಸ್ಟಾರ್ಟಿಂಗ್ ನಾನು ಹಾಕಿರುವಂತಹ ಟೈಟಲ್ ಬಂದ್ಬಿಟ್ಟು ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳ್ತಾರೆ. ಸೊ ನಾವೆಲ್ಲ ಏನಂತ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ಸೊ ಗುರುವಿನ ಗುಲಾಮನಾಗೋದು ಅಂದ್ರೆ, ಸೊ ಈ ಲೌಕಿಕವಾಗಿ ನಾವು ತಿಳ್ಕೊಂಡಿರೋ ಪ್ರಕಾರ ಯಾರು ಧ್ಯಾನ ಮಾಡದೇ ಇರ್ತಾರೋ ಅವ್ರ ಪ್ರಕಾರ ಗುರುಗಳು ಅಂದ್ರೆ ಸೊ ಶಾಲೆಯಲ್ಲಿರೋರು, ಕಾಲೇಜಲ್ಲಿರೋರು, ಹೈಸ್ಕೂಲಲ್ಲಿರೋರು. ಸೊ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಉದ್ಯೋಗ ಪಡ್ ಪಡೆಯೋದಕ್ಕೋಸ್ಕರ ಶಿಕ್ಷಣವನ್ನ ಹೇಳ್ಕೊಡ್ತಾರೆ. ಸೊ ಆ ಒಂದು ಶಿಕ್ಷಣ ಹೇಳ್ಕೊಟ್ಟವ್ರೆ ನಮ್ಗೆ ನಿಜವಾದ ಗುರು ಅಂತ ಅನ್ಕೋತೀವಿ. ಸೊ ಅದು ಕೂಡ ಕರೆಕ್ಟೇ. ಸೊ ಅವರು ಶಿಕ್ಷಕರೇ, ಅವ್ರು ನಮ್ಮ ಉದ್ಯೋಗವನ್ನ ಕೊಡಿಸೋಕೆ ಹೆಲ್ಪ್ ಮಾಡಿರ್ತಾರೆ. ಬಟ್ ಅದರ ಜೊತೆಗೆ ಇನ್ನೊಂದು ವ್ಯಾಲ್ಯೂಯಬಲ್ ಆಗಿರುವಂತಹ ಒಂದು ಶಿಕ್ಷಣ ನಮಗೆ ಬೇಕಾಗಿದೆ ಮಾಸ್ಟರ್ಸ್. ಸೊ ಅದು ಯಾವುದಪ್ಪ ಅಂದ್ರೆ ಒಂದು ಲೈಫ್ ಎಜುಕೇಶನ್ ಅಂತ ಹೇಳ್ತೀವಿ. ಸೊ ನೀವು ನೋಡಿರ್ಬೋದು, ಆ ನಾವೀಗೇನು ಪ್ರೆಸೆಂಟ್ ಯಾವ ಒಂದು ಶಿಕ್ಷಣವನ್ನು ಪಡಿತಾ ಇದ್ದೀವಿ, ಸೊ ಒಂದು ಶಿಕ್ಷಣದಲ್ಲಿ ಕೇವಲ ಉದ್ಯೋಗವನ್ನ ಪಡ್ಕೊಳ್ಳೋದು ಮಾತ್ರ ಹೊರತುಪಡಿಸಿ ಅದರಲ್ಲಿ ಮೌಲ್ಯಗಳಿಲ್ಲ, ಮಾನವೀಯ ಗುಣಗಳು. ಸೊ ಒಂದು ವ್ಯಕ್ತಿಯಲ್ಲಿ ಕಲಿಬೇಕಾಗಿರುವಂತಹ ಒಂದು ಮುಖ್ಯ ನಾಲ್ಕು ಅಂಶಗಳು ಅಂದ್ರೆ ಒಬ್ಬ ವ್ಯಕ್ತಿಯ ಜೀವನವನ್ನ ಕಾರಿಗೆ ಹೋಲಿಸಿದ್ರೆ ಅಲ್ಲಿ ನಾಲ್ಕು ಟೈರ್ಗಳು ಬರ್ತವೆ. ಸೊ ಒಂದು ಆಧ್ಯಾತ್ಮ, ಆರೋಗ್ಯ, ಸಂಬಂಧ ಮತ್ತು ಸಂಪತ್ತು ಅಂತ. ಸೊ ನಾಲ್ಕನ್ನು ನಾವು ಯಾವ ರೀತಿ ಬಳಸ್ಕೋಬೇಕು, ಸೊ ಇವನ್ನ ನಮ್ಮ ಲೈಫಲ್ಲಿ ಹೇಗೆ ಅಳವಡಿಸ್ಕೋಬೇಕು ಅನ್ನುವಂಥ ಸಂಗತಿಯನ್ನ ಯಾವ ಒಂದು ಶಾಲೆ ಅಥವಾ ಕಾಲೇಜಲ್ಲಿ ಹೇಳ್ಕೊಡ್ತಾ ಇಲ್ಲ. ಸೊ ಉದ್ಯೋಗ ಅಂತೂ ಬೇಕು, ಓಕೆ, ಬಟ್ ಉದ್ಯೋಗದ ಜೊತೆಗೆ ಆ ನಾವು ಯಾವುದೇ ರೀತಿಯಲ್ಲಿ ಅಂದ್ರೆ ಮಾನಸಿಕವಾಗಿನೂ ಕೂಡ ಕೊರಗದೆ, ಸೊ ಎಲ್ಲಾ ರೀತಿನೂ ಸೊಸೈಟಿಗೆ ಹೆಲ್ಪ್ ಆಗೋ ಹಾಗೆ ಸ್ಥಿರವಾಗಿ ಬದುಕ್ತಾ ಅಪಾರವಾದ ಜ್ಞಾನವನ್ನ ಹೊಂದಿ ತಿಳ್ಕೊಳ್ತಾ ಇರುವಂತಹ ಒಂದು ಎಜುಕೇಶನ್ ನಮ್ಗೆ ಸಿಗ್ತಾ ಇಲ್ಲ. ಸೊ ಹಾಗಾದ್ರೆ ಅಂತಹ ಒಂದು ಗುರುವಿನ ಶಿಕ್ಷಣ ನಮ್ಗೆ ಹೆಂಗ್ ಸಿಗುತ್ತೆ, ಆ ಒಂದು ಮಾರ್ಗದಲ್ಲಿರುವಂತಹ ಶಿಕ್ಷಣ ನಮ್ಗೆ ಹೇಗ್ ಸಿಗುತ್ತೆ? ಸೊ ಅದನ್ನ ನಾನು ಸೊ ಈಗ ಈ ರೂಪದಲ್ಲಿ ಬರೀದೆ ಬರೆದಿದ್ದೇನೆ. ಸೊ ನನಗೆ ಯಾವ ಥಾಟ್ಸ್ ಬಂತು ಅಂತ. ಸೊ ಒಂದು ಮಾಸ್ಟರ್ಸ್ ಇಲ್ಲಿ ಏನಪ್ಪಾ ಅಂದ್ರೆ, ಈ ಒಂದು ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ನಾವೇನ್ ಕೇಳಿದ್ವಿ. ಸೊ ಇದರ ನಿಜವಾದ ಅರ್ಥ ನಮ್ಗೆ ಯಾವಾಗ ಗೊತ್ತಾಗತ್ತಂದ್ರೆ ಅದು ಆ ಯಾರು ಧ್ಯಾನ ಮಾಡ್ತಾರೋ ಅವರಿಗೆ ಮಾತ್ರ ಅದರ ನಿಜವಾದ ಅರ್ಥ ಗೊತ್ತಾಗತ್ತೆ. ಇಲ್ಲ ಅಂದ್ರೆ ನಾವು ಕೇವಲ ಶಿಕ್ಷಕರಿಗೆ ಮಾತ್ರ ನಾವು ನಮ್ಮ ಗುರುವಿನ ಸ್ಥಾನವನ್ನ ಕೊಟ್ಟು ಅವ್ರಿಗಷ್ಟೇ ನಾವ್ ಏನ್ ಮಾಡ್ತೀವಿ, ಆ ವಿಶೇಷನ ಕಲಿಸ್ಬಿಡ್ತೀವಿ. ಬಾಳ ಅಂದ್ರೆ ತಾಯಿಗೊಬ್ರು ಕಲಿಸ್ತೀವಿ ಅಷ್ಟೇ. ಅದು ಬಿಟ್ಟರೆ ನಮ್ಗೆ ನಿಜವಾದ ಅರ್ಥ ಗೊತ್ತಾಗಲ್ಲ, ಯಾರು ಗುರು ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾದ್ರೆ ಈಗ ತಿಳ್ಕೊಳ್ಳೋಣ ಯಾರು ನಿಜವಾದ ಗುರು ಅಂದ್ರೆ, ಗುರು ಎಂದರೆ ಕಲಿಸುವವನು ಅಂತ ಅರ್ಥ. ಸೊ ನಮ್ಗೆ ಗೊತ್ತು ಕಲಿಸುವವನು. ಸೊ ಆತ್ಮ ರೂಪದಿ ಬದುಕುವುದನ್ನ ಕಲಿಸುವವನು, ಹೌದಾ? ಸೊ ಒಂದ್ಸಲ ಜಸ್ಟ್ ಅಬ್ಸರ್ವ್ ಮಾಡಿ ಮಾಸ್ಟರ್ಸ್, ಏನಪ್ಪಾ ಅಂದ್ರೆ ಕಲಿಸುವವನು ನಿಜ. ಕಲಿಸುವವನು ಅಂದ್ರೆ ಕೇವಲ ಆ ಲೌಕಿಕತೆಗೆ ಸಂಬಂಧಪಟ್ಟ ವಿಷಯಗಳನ್ನ ಅಷ್ಟೇ ಅಲ್ಲ. ಸೊ ಯಾವ ರೀತಿಯಲ್ಲಿ ನಾವು ಸ್ಥಿರವಾಗಿ ಬದುಕಬಹುದು, ನಾವು ಯಾರು ಅನ್ನೋ ಸತ್ಯವನ್ನ ತಿಳ್ಕೊಂಡು, ನಾವು ಇಲ್ಲಿ ಜಗತ್ತಲ್ಲಿ ಯಾವುದೆಲ್ಲ ವಸ್ತುಗಳು ಶಾಶ್ವತ ಅಲ್ಲ, ಕಡೆಗೆ ನಾವು ಶಾಶ್ವತವಲ್ಲ, ಇಂಥ ಆಧ್ಯಾತ್ಮಿಕ ಅಂಶಗಳನ್ನ ಯಾವ ಗುರು ಕಲಿಸ್ತಾನೋ ಸೊ ಅದು ರಿಯಲ್ ಲೈಫ್. ಸೊ ಅಲ್ಲಿಂದ ಏನಾಗತ್ತಪ್ಪ ಅಂದ್ರೆ ಆ ನಾವು ಏನನ್ನ ಬೇಕಾದ್ರೂ ಜೀವನದಲ್ಲಿ ಸಂಪಾದನೆ ಮಾಡಿದ್ರು ಅದು ಇದ್ರೂ ಇಲ್ಲದೆ ಇದ್ರೂ ನಾವು ಸುಖವಾಗಿರ್ತೇವೆ. ಸೊ that is real ಏನಪ್ಪಾ ಅಂದ್ರೆ ಶಿಕ್ಷಣ ಅಂತ ನಾವು ಕರಿತೀವಿ. ಸೊ ಅಂತ ಶಿಕ್ಷಣನೇ ಏನಂದ್ರೆ ಆತ್ಮ ರೂಪದಲ್ಲಿ ಬದುಕುವಂತ ಒಂದು ಶಿಕ್ಷಣ, ಯಾವಾಗಲೂ ಸ್ಥಿರವಾಗಿರೋದು. ಸೊ ಲೈಕ್ ನಮ್ಗೆ ಉದಾಹರಣೆ ಅಂದ್ರೆ ರಾಮ ಆಗಿರ್ಬೋದು. ನೀವು ಕೇಳ್ತೀರಾ, ಆ, ರಾಮಾಯಣದಲ್ಲಿ ರಾಮ ಯಾವ ರೀತಿ ಶಿಕ್ಷಣ ಪಡ್ಕೊಂಡಿದ್ದ. ಸೊ ಅವನು ಧ್ಯಾನವನ್ನ ಮಾಡ್ತಾ ಆ ಸೊ ಅವರ ಗುರುಗಳು ಏನು ಕೆಲವೊಂದಿಷ್ಟು ಮಾನವೀಯ ಮೌಲ್ಯಗಳನ್ನ ಹೇಳ್ಕೊಡ್ತಾ ಬಂದ್ರು ಜೀವನದ ಬಗ್ಗೆ. ಸೊ ಅದೆಲ್ಲವನ್ನ ತಿಳ್ಕೊಂಡ. ಸೊ ಕೃಷ್ಣನದಾಗಿರ್ಬೋದು. ಸೊ ಇವೆಲ್ಲವೂ ಏನಪ್ಪಾ ಅಂದ್ರೆ ಈ ಒಂದು ಆತ್ಮರೂಪದ ಶಿಕ್ಷಣಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು ಮಾಸ್ಟರ್ಸ್.
ಸೊ ಇಲ್ಲಿ ಏನಾಗತ್ತಪ್ಪ ಅಂದ್ರೆ ಆ ಇಂತಹ ಗುಣವನ್ನ ಸಮಸ್ತ ಸೃಷ್ಟಿಯ ಕಣ ಕಣದಲ್ಲೂ ನಾವು ಕೂಡ ಕಾಣಬಹುದು. ಸೊ ಅಂದ್ರೆ ಆ ಈ ಒಂದು ಶಿಕ್ಷಣ ಏನಿದೆ ಕೇವಲ ಗುರುವಿಗೆ ಮಾತ್ರ ಸೀಮಿತ ಆಗಲ್ಲ. ಇಲ್ಲಿ ನಾವು ಸಮಸ್ತ ಸೃಷ್ಟಿ ಅಂತ ಏನ್ ಬರುತ್ತೋ ಅಲ್ಲಿರುವಂತಹ ಎಲ್ಲದರಿಂದನೂ ಕೂಡ ಈ ಶಿಕ್ಷಣವನ್ನ ತಿಳ್ಕೊಬಹುದು. ಸೊ ಉದಾಹರಣೆಗೆ ಆ ಸೊ ಕಲ್ಲು, ಮಣ್ಣು, ಗಾಳಿ, ಸೊ ಬೆಂಕಿ, ಸೊ ಅದೇ ರೀತಿ ಏನಪ್ಪಾ ಅಂದ್ರೆ ವ್ಯಕ್ತಿಗಳು, ಪ್ರಾಣಿಗಳು, ವಸ್ತುಗಳು ಎಲ್ಲದರಿಂದನೂ ಕಲಿಯುವ ಒಂದು ಅಂಶ ಇರುತ್ತೆ. ಸೊ ಅದ್ ನಮ್ಗೆ ಈ ರಿಯಾಲಿಟಿ ನಮ್ಗೆ ಗೊತ್ತಿಲ್ಲ. ಆಕ್ಚುಲಿ ನಾನು ನಿಮ್ಗೆ ಕೇಳಿದ್ರೆ ನಿಮ್ಗೂ ಗೊತ್ತಾಗಲ್ಲ. ಸೊ ಅದು ಅವುಗಳಿಂದ ಏನ್ ಕಲಿಬಹುದು ನಾವು ಅಂತ. ಸೊ ಒಂದು ಮರ ನೋಡ್ತೀರಾ, ಮರದಿಂದ ನಾವ್ ಏನ್ ಕಲಿಬಹುದು? ಸೊ ಒಂದು ಮರ ಹೆಂಗಿರುತ್ತಪ್ಪ ಅಂದ್ರೆ ಅದು ಏನನ್ನೂ ನಿರೀಕ್ಷೆ ಮಾಡಲ್ಲ, ಬಟ್ ಎಲ್ಲವನ್ನ ಕೊಡುತ್ತೆ ಸೊಸೈಟಿಗೆ. ಎಲ್ಲವನ್ನ ಅಂದ್ರೆ ಏನಪ್ಪಾ ಅಂದ್ರೆ ಆ ಯಾವ ರೀತಿ ಬದುಕಬೇಕು, ಸ್ಥಿರವಾಗಿ ಬದುಕಬೇಕು ಅನ್ನೋದು ಫಸ್ಟ್ ತೋರ್ಸ್ಕೊಡುತ್ತೆ. ಸೊ ಅದಾದ ನಂತರ ಹಣ್ಣುಗಳನ್ನ ಕೊಡುತ್ತೆ, ಎಲೆಗಳು, ಆಮೇಲೆ ಅದರ ಒಂದು ದೇಹದ ಏನಂತೀವಿ ಕೊಂಬೆ ರೆಂಬೆಗಳಿರುತ್ತವಲ್ಲ, ಸೊ ಮರ ಅದೆಲ್ಲಕ್ಕೂ ಯೂಸ್ ಆಗಿದೆ. ಮರ ಎದಕ್ಕೆ ಯೂಸ್ ಆಗಿಲ್ಲ? ಅದು ಏನನ್ನೂ ಕೇಳಲ್ಲ, ಬಟ್ ಎಲ್ಲವನ್ನ ಕೊಡ್ತಾ ಬಂದಿದೆ. ಸೊ ಇದನ್ನ ನಾವು ಕಲಿಬೇಕಾಗಿದೆ ಈ ಒಂದು ಅಂಶ. ಮತ್ತೆ ಅದಕ್ಕೆ ಎಕ್ಸ್ಪೆಕ್ಟೇಷನ್ಸೇ ಇಲ್ಲ, ದುಃಖನೂ ಆಗಲ್ಲ, ನೀ ನನ್ಗೇನೋ ಮಾಡು ಅಂತನೂ ಅನ್ನೋಲ್ಲ. ಸೊ ಇದು ಕಲಿಬೇಕಾಗಿರೋ ಅಂಶ ಒಂದು ಮರದಿಂದ. ಇನ್ನು ವ್ಯಕ್ತಿಗಳಿಂದ ಅಂತ ನೋಡಿದಾಗ ಒಳ್ಳೆ ವ್ಯಕ್ತಿಗಳು ಇರ್ತಾರೆ, ಕೆಟ್ಟ ವ್ಯಕ್ತಿಗಳು ಇರ್ತಾರೆ. ಇಬ್ಬರಿಂದಾನೂ ನಾವು ಕಲಿಬಹುದು. ಒಳ್ಳೆ ವ್ಯಕ್ತಿಯಿಂದ ಯಾವ ರೀತಿ ಬದುಕಬಹುದು ಅಂತ ಕಲಿಬಹುದು, ಕೆಟ್ಟ ವ್ಯಕ್ತಿಯಿಂದ ಯಾವ ರೀತಿ ಬದುಕಬಾರದು ಅನ್ನೋದನ್ನ ಕ- ಕಲ್ಕೋಬಹುದು. ಉದಾಹರಣೆಗೆ ರಾಮ ಮತ್ತು ರಾವಣ. ಸೊ ಇಬ್ಬರಿಂದನೂ ನಾವು ಕಲಿಯುವಂತ ಅಂಶ ಅಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾದ್ರೆ ಆ ಸಮಸ್ತ ಸೃಷ್ಟಿಯೇ ನಮ್ಮ ಒಂದು ಗುರುವಾಗಿದೆ. ಸೊ ಈ ದೃಷ್ಟಿಯಲ್ಲಿ ಯಾವಾಗ ನಾವು ನೋಡಕ್ ಸಾಧ್ಯ ಅಂದ್ರೆ ನೀವು ಧ್ಯಾನ ಮಾಡಕ್ ಬಂದಾಗ. ಸೊ ಧ್ಯಾನ ಮಾಡಕ್ ಬಂದಾಗ ನಿಮ್ಗೆ ಸತ್ಯ ಹೆಂಗ್ ಗೊತ್ತಾಗತ್ತಪ್ಪ ಅಂದ್ರೆ, ಸೊ ತುಂಬಾ ಸಿಂಪಲ್ ಆಗಿ ನನಗ್ ಬಂದಿರೋ ಥಾಟ್ ಪ್ರಕಾರ ಈ ಸತ್ಯವನ್ನ ಅರಿಯಲು ನಮ್ಮೊಳಗೆ ಇರುವಂತಹ ಒಬ್ಬ ಗುರುವನ್ನ ನಾವು ಗಮನಿಸಬೇಕಾಗಿದೆ. ಸೊ ಆ ಒಂದು ಅದುವೇ ನಮ್ಮ ಶ್ವಾಸವಾಗಿದೆ. ಯಾರು ತನ್ನ ಸಹಜವಾದ ಉಸಿರಾಟವನ್ನ ಗಮನಿಸುವ ಮೂಲಕ ಸಮಸ್ತ ಸೃಷ್ಟಿಯ ಮೂಲಕ ಏನನ್ನಾದರೂ ಕಲಿಬಲ್ಲನೋ ಅವನೇ ವಿಶ್ವಕ್ಕೆ ಗುರುವಾಗ್ತಾನೆ. ನೋಡಿ, ನಾವ್ ಯಾವಾಗ ಧ್ಯಾನ ಮಾಡ್ತಾ ಇರ್ತೀವಿ, ಸೊ ಆಟೋಮೆಟಿಕ್ ಆಗಿ ಶ್ವಾಸ ನೋಡ್ತಾ ನೋಡ್ತಾ ನಮ್ಮೊಳಗಿರುವಂತಹ ನೆಗೆಟಿವ್ ಈಗ ಆಲ್ರೆಡಿ ಏನೇ ನಾವು ಬ್ಲೂ ಪ್ರಿಂಟ್ಸ್ ಹಾಕೊಂಡಿದೀವೋ ಅದೆಲ್ಲ ಏನಾಗತ್ತಪ್ಪ ಅಂದ್ರೆ ಆಟೋಮೆಟಿಕ್ ಆಗಿ ಹೋಗೋಕ್ ಸ್ಟಾರ್ಟ್ ಆಗುತ್ತೆ, ಡಿಲೀಟ್ ಆಗತ್ತೆ. ಸೊ ಆಮೇಲೆ ಅಲ್ಲಿ ಉಳಿಯೋದೇನಪ್ಪ ಅಂದ್ರೆ ಖಾಲಿ ಬಾಕ್ಸ್ ಅಷ್ಟೇ ಉಳಿಯುತ್ತೆ. ಅವಾಗ ನಮಗೆ ಧ್ಯಾನ ಏನ್ ಮಾಡುತ್ತಪ್ಪ ಅಂದ್ರೆ ಒಳ್ಳೇದನ್ನ ಮಾತ್ರ ತಗೊಳಂಗ್ ಮಾಡುತ್ತೆ. ನಾವು ಬೆಳಿಬೇಕು, ಇನ್ನೊಬ್ರು ಬೆಳಿಬೇಕು, ಬೆಳೆಯೋಂಗ್ ನೋಡ್ ನಾವು ಸಹಾಯ ಮಾಡ್ಬೇಕು. ಸೊ ಅದನ್ನ ಮಾತ್ರ ಅದು ಹೇಳ್ಕೊಡಕ್ಕೆ ಸ್ಟಾರ್ಟ್ ಮಾಡುತ್ತೆ ಧ್ಯಾನ. ಸೊ ಅವಾಗ ಏನಾಗುತ್ತೆ, ಒಳ್ಳೆ ಒಳ್ಳೆ ಅಂಶ ತೊಗೊಳಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಇದ್ದದನ್ನ ಇದ್ದಂಗ್ ನೋಡಕ್ ಸ್ಟಾರ್ಟ್ ಮಾಡ್ತಾನೆ, ವರ್ತಮಾನದಲ್ಲಿ ಜೀವಿಸೋಕ್ ಸ್ಟಾರ್ಟ್ ಮಾಡ್ತಾನೆ, ಪ್ರತಿಯೊಂದರಿಂದನೂ ಕಲಿಯೋಕ್ ಸ್ಟಾರ್ಟ್ ಮಾಡ್ತಾನೆ. ಓಕೆ, ಇದ್ರಲ್ಲಿ ಏನೋ ಒಂದು ನೋಡಿದೆ, ಎಸ್, ಇದರಿಂದ ಏನೋ ಕಲ್ಕೋಬಹುದು ಒಬ್ಬ ವ್ಯಕ್ತಿಯಿಂದ, ವಸ್ತುನ ಏನ್ ಹೇಳ್ತಾನಲ್ಲ, ಸೊ ಅದನ್ನೆಲ್ಲವನ್ನ ಅವನೇನ್ ಮಾಡ್ತಾನೆ, ಆ ಒಂದು ಸ್ಥಿರ ದೃಷ್ಟಿಯಿಂದ ನೋಡೋಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಅವ್ನು ಆಟೋಮೆಟಿಕ್ ಆಗಿ ಎಲ್ಲ ಗೊತ್ತಾಗತ್ತೆ. ಈಗ ಉದಾಹರಣೆ ಬುದ್ಧ, ಅವನಿಗೆ ಧ್ಯಾನ ಮಾಡಿ ಆಟೋಮೆಟಿಕ್ ಆಗಿ ನಾಲೆಜ್ ಬಂತು. ಸೊ ಅವನೇನು ಆ ಪುಸ್ತಕಗಳನ್ನ ಓದಿ, ಈಗಿನ ನಾವು ಏನ್ ಮಾಡ್ತೀವಿ, ಪುಸ್ತಕ ಓದಿ ಸ್ವಲ್ಪ ನಾಲೆಜ್ ತಗೊಂಡಿರ್ತೀವಿ. ಬಟ್ ಬುದ್ಧನಿಗೆ ಏನು ಇಲ್ಲದೆ ಆಟೋಮೆಟಿಕ್ ಆಗಿ ನಾಲೆಜ್ ಬಂದ್ಬಿಡ್ತು. ಸೊ ಅಂದ್ರೆ ಎಲ್ಲರಿಗೂ ಆ ನಾಲೆಜ್ ಇದೆ.
ಪುಸ್ತಕಗಳನ್ನು ಬರೆದವ್ರು ಯಾರಪ್ಪ ಅಂದ್ರೆ ಅದೇ ಮಾನವರಲ್ವಾ. ಸೊ ಎಲ್ಲರೊಳಗೂ ನಾಲೆಜ್ ಇರುತ್ತೆ, ಬಟ್ ಅದು ಹೊರಗೆ ತೆಗೆದೇ ಇಲ್ಲ ಯಾವತ್ತೂ ಕೂಡ. ಸೊ ಹಾಗಾಗಿ ಈ ಧ್ಯಾನ ಅನ್ನೋದು ಏನ್ ಮಾಡುತ್ತೆ, ಶ್ವಾಸವನ್ನು ನಾವು ಗಮನಿಸ್ತಾ ಗಮನಿಸ್ತಾ ನಮ್ಮೊಳಗಿರೋ ಬೇಡವಾದ ನೆಗೆಟಿವ್ ಯೋಚನೆ ಎಲ್ಲ ಹೋಗಿ ಪಾಸಿಟಿವ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ನಾವು ಈ ಸತ್ಯ ನೋಡಕ್ ಸಾಧ್ಯ. ಯಾವ್ದು ಗುರು ಅಂದ್ರೆ ಯಾರು, ನಿಜವಾಗ್ಲೂ ನಾವು ಏನ್ ಕಲಿಬೇಕಾಗಿದೆ, ಏನನ್ನು ನೋಡಬೇಕಾಗಿದೆ, ಈ ಅಂಶವನ್ನ ನಾವು ತಿಳ್ಕೊಳ್ತಾ ಬರ್ತೇವೆ. ಸೊ ಈ ರೀತಿ ಯಾರು ತಿಳ್ಕೊತಾರೋ ಅವ್ರು ವಿಶ್ವಕ್ಕೆ ಗುರು ಆಗ್ಬಿಡ್ತಾರೆ. ಯಾಕಂದ್ರೆ ಅಷ್ಟು ನಿಜವಾದ ನಾಲೆಜ್ ಅಂದ್ರೇನೆ ಇದು. ಸೊ ನನಗೆ ಏನಾಗ್ತಿತ್ತಪ್ಪ ಅಂದ್ರೆ ಚಿಕ್ಕ ವಯಸ್ಸಿನೆಲ್ಲ ಬರ್ತಾ ಇತ್ತು. ಸೊ ಅಂದ್ರೆ ಅವಾಗ ಧ್ಯಾನ ಮಾಡ್ತಿರಲ್ಲ ಏನಿಲ್ಲ, ಬಟ್ ನನ್ ತಲೆ ಬರ್ತಾ ಇತ್ತು. ಶಿಕ್ಷಣ ಅಂದ್ರೆ ಹೇಗಾಗಿದೆ ಅಂದ್ರೆ ಕೇವಲ ಮಾರ್ಕ್ಸ್ ಅನ್ನ ನೋಡ್ತಾರೆ ಅಲ್ಲಿ, ಎಷ್ಟು ಮಾರ್ಕ್ಸ್ ತೆಗೆದಿದ್ದಾರೆ, ಆ ಎಷ್ಟು ಆನ್ಸರ್ನ ಹೆಂಗ್ ನೋಡಾರ ಹೇಳ್ತಾರೆ. ಸೊ ಇದು ಶಿಕ್ಷಣ ಅಂತ ಇತ್ತು. ಸೊ ಕಂಪ್ಯಾರಿಸನ್ ಕೂಡ ಇತ್ತು ಶಿಕ್ಷಣದಲ್ಲಿ. ಸೊ ಅವ್ರು ಹುಷಾರಿದ್ರೆ ಇನ್ನೊಬ್ಬರನ್ನ ಬೈಯೋದು. ಸೊ ಅಂದ್ರೆ ಅವರು ಹೇಗೆ ಬದುಕಬೇಕು, ಎಷ್ಟು ಧೈರ್ಯವಾಗಿ ನಾವು ಬದುಕಬಹುದು, ಏನನ್ನಾದ್ರೂ ನಾವು ಸಾಧಿಸಬಹುದು ನಮ್ಮ ಜೀವನದಲ್ಲಿ. ಸೊ ಮಾರ್ಕ್ಸಿಗಿಂತನೂ ಉತ್ತಮ ಗುಣನ ಬೆಳೆಸ್ಕೊಳ್ಳೋದು ಒಳ್ಳೇದು, ಜ್ಞಾನವನ್ನ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ, ಮನಸ್ಸನ್ನ ಕಂಟ್ರೋಲ್ ಮಾಡೋ ಅವಶ್ಯಕತೆ ಇದೆ. ಅಂದ್ರೆ ಈ ಲೈಫ್ ಎಜುಕೇಶನ್ ಅನ್ನ ಯಾರು ಕೂಡ ಹೇಳ್ಕೊಟ್ಟಿಲ್ಲ, ಆ ಸಿಸ್ಟಮೇ ಬಂದಿಲ್ಲ. ಬಟ್ ಅದನ್ನ ನಾವು ಅನ್ಕೋತಾ ಅನ್ಕೋತಾ ಇದ್ದೆ. ಸೊ ಆಕ್ಚುಲಿ ಟೀಚರ್ ಆಗ್ಬೇಕು ಅನ್ನೋಂಥ ಒಂದು ಕನಸನ್ನ ಹೊಂದಿದ್ದೆ, ಬಟ್ ಅದಾಗ್ಲಿಲ್ಲ. ಬಟ್ ಧ್ಯಾನದಲ್ಲಿ ಕೂತ್ಕೊಂಡು ಆ ಥಾಟ್ ತೆಗೆದೆ ನಾನು, ಎಸ್ ನಾ ಟೀಚರ್ ಆಗ್ಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ ಅಂತ. ಬಟ್ ನಾ ಟೀಚರ್ ಆಗಿದ್ರು ಈ ಶಿಕ್ಷಣ ಕೊಡಕ್ ಆಗ್ತಾ ಇರ್ಲಿಲ್ಲ. ನಾ ಈಗ ಕೊಡ್ತಾ ಇರುವಂತ ಶಿಕ್ಷಣ ಏನಿದೆ, ಈಗೂ ಕೂಡ ಟೀಚರ್ ಆಗೇ ವರ್ಕ್ ಮಾಡ್ತಾ ಇರೋದು. ಸೊ ಇದಿಲ್ಲಿ ಇಲ್ಲಿ ಕೊಡ್ತಾ ಇರೋದೇನಂದ್ರೆ ನಿಜವಾದ ಲೈಫ್ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಅದನ್ನ ಆಕ್ಚುಲಿ ನಾನು ಈಗ ವರ್ಕ್ಶಾಪ್ ನಡೆಸ್ತಾ ಇದ್ದೀನಿ. ಸೊ ಅದರೊಳಗಡೆ ತಾರಾ ಮ್ಯಾಮ್ನಿಂದ ಕೋರ್ಸ್ ಕಲ್ಕೊಂಡ್ ಬಂದ್ಬಿಟ್ಟು ಸೊ ವಾಪಸ್ನ ಕೊಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಅನುಕೂಲ ಆಗಲಿ, ನನಗೂ ಅನುಕೂಲ ಆಗಲಿ, ಸೊ ಕಡಿಮೆ ಅಮೌಂಟ್ ಅಲ್ಲಿ. ಸೊ ಅಲ್ಲಿ ನಿಜವಾದ ಶಿಕ್ಷಣವನ್ನ ಕೊಡ್ತಾ ಇದ್ದೀನಿ, ಲೈಫ್ ಎಜುಕೇಶನ್. ಅಲ್ಲಿ ನಿಜವಾದ ಟೀಚರ್ ಆದೆ. ಸೊ ಅದಕ್ಕೋಸ್ಕರ ಯೂನಿವರ್ಸ್ ಏನ್ ಮಾಡ್ತು, ನನ್ನನ್ನ ಆ ಈ ನಾರ್ಮಲ್ ಆಗಿ ಇರುವಂತ ಟೀಚರ್ಸ್ಗಳಿಗೆ ಆಯ್ಕೆ ಹಾಕಿ ನನ್ನ ಅವಕಾಶ ಕೊಡ್ಲಿಲ್ಲ, ಅದ ಕಡೆ ನಾನು ಉದ್ಯೋಗ ಮಾಡಕ್ ಬಿಡ್ಲಿಲ್ಲ. ಸೊ ಅದಕ್ಕೆ ಅನ್ನೋದು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ಸೊ ನಮ್ಗೆ ಯಾವುದು ನಿಜವಾಗ ನಮ್ಗೆ ಏನ್ ಬೇಕೋ ಅದನ್ನ ಕೊಡುತ್ತೆ. ಸೊ ನಾವು ಅದನ್ನ ಕಾದು ನೋಡ್ಬೇಕಷ್ಟೆ. ಸೊ ಹಾಗಾಗಿ ಇವಾಗ ನಾವು ನಿಜವಾಗ್ಲೂ ತಿಳ್ಕೋಬೇಕಾಗಿದೆ ಗುರುವಿನ ಮಹತ್ವವನ್ನ. ಸೊ ಓಕೆ, ಸೊ ಇಷ್ಟು ಅಂಶ ನಾವು ತಿಳ್ಕೊಂಡಿದ್ವಿ. ನಾ ಇದನ್ನ ಯಾವ ರೀತಿ ಬರ್ದೆ, ನಮ್ ಧ್ಯಾನದಲ್ಲಿ ಯಾವ ರೀತಿ ಥಾಟ್ಸ್ ಬಂತು, ಸೊ ಅದನ್ನ ಒಂದ್ಸಲ ಓದ್ ಹೇಳ್ಬಿಡ್ತೀನಿ. ಸೊ ಅದಾದ ನಂತರ ಕ್ಲಾಸನ್ನ ಎಂಡ್ ಮಾಡೋಣ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಎಂಬ ಸಾಲುಗಳ ಪರ್- ಪರಿಪೂರ್ಣ ಅರ್ಥವನ್ನ ತಿಳಿಯಲು ಸಾಧ್ಯವಾಗುವುದು ಧ್ಯಾನದಿಂದ ಮಾತ್ರ. ಗುರು ಎಂದರೆ ಕಲಿಸುವವನು, ಮುಕ್ತಿಯ ಮಾರ್ಗವನ್ನ ತೋರುವವನು, ಜೀವನವನ್ನು ಆತ್ಮರೂಪದಿ ಬದುಕುವುದನ್ನು ಕಲಿಸುವವನು. ಇಂತಹ ಗುರುವನ್ನು ಸಮಸ್ತ ಸೃಷ್ಟಿಯ ಕಣ ಕಣದಲ್ಲೂ ನಾವು ಕಾಣಬಹುದು. ಪ್ರತಿಯೊಬ್ಬ ವ್ಯಕ್ತಿಗಳಿಂದ, ಪ್ರಾಣಿಗಳಿಂದ, ವಸ್ತುಗಳಿಂದ, ಪರಿಸ್ಥಿತಿಗಳಿಂದ ಎಲ್ಲದರಿಂದಲೂ ಕಲಿಯಬೇಕಾದ ಸಂಗತಿ ಇರುವುದು. ಸಮಸ್ತ ಸೃಷ್ಟಿಯೇ ನಮ್ಮ ಗುರುವಾಗಿದೆ. ಆದರೆ ಈ ಸತ್ಯವನ್ನ ಅರಿಯಲು ನಮ್ಮೊಳಗೆ ಇರುವ ಒಬ್ಬ ಗುರುವನ್ನು ನಾವು ಗಮನಿಸಬೇಕಿದೆ. ಅದುವೇ ನಮ್ಮ ಶ್ವಾಸವಾಗಿದೆ. ಯಾರು ತನ್ನ ಸಹಜವಾದ ಉಸಿರಾಟವನ್ನ ಗಮನಿಸುವ ಮೂಲಕ ಸಮಸ್ತ ಸೃಷ್ಟಿಯ ಮೂಲಕ ಏನನ್ನಾದರೂ ಕಲಿಯಬಲ್ಲನೋ ಅವನು ವಿಶ್ವಕ್ಕೆ ಗುರುವಾಗಬಲ್ಲನು. ಧ್ಯಾನ ಮಾಡೋಣ, ಶ್ವಾಸವೆಂಬ ಗುರುವಿನ ಮಹತ್ವವನ್ನ ಅರಿಯೋಣ. Thank you masters. ಮತ್ತೆ ನಾಳೆ ಇನ್ನೊಂದು ಧ್ಯಾನದಿಂದ ಕಲಿತಂತಹ ವಿಷಯದ ಕುರಿತು ಚರ್ಚೆ ಮಾಡೋಣ. ಸೊ ಎಲ್ಲರಿಗೂ ಕೂಡ ಶುಭರಾತ್ರಿ. ಜೈ ಹೋ ಪತ್ರೀಜಿ.